ಗಣಮಾಗನ ಕುತ್ಕೊಂಡು ತಳದಾಗ ಮಣ್ಣು ಓದ ನಂಟಲೇನ ಅದಕ್ಕ ಗಣಮಗನ ಹೆಣಕ ಹೆಗಲ ಕೊಟ್ಟ ಅಕ್ಕಿ ಮಣ್ಣು ತಂದ ಅಕ್ಕಿ ಕುಡಬೇಕಾಗೇತಿ ಇಟ್ಟ ಹೆಣ್ಮಕ್ಳ ಹೆಣಕ್ ಹೆಗಲ ಕೂಡ ಹಂಗಿಲ್ಲತಿ ಆಗಲಿಲ್ಲ ಏನತ್ತ ತಾಯಿ ಭುವನೇಶ್ವರಿ ಕಡೆ ಓಡಿ ಬಂದ ಭೂಮಿ ತಾಯಿ ಕಡೆ ಬಂದ ಹೇಳ್ತಾನ ಏನತ್ತ ತಾಯಿ ಭುವನೇಶ್ವರಿ ಸೃಷ್ಟಿ ಮಾಡ್ಬೇಕಲ್ಲ ಕತ್ತೇನಿ ನನ್ನ ಕೈಲಿ ಆಗುವಲ್ ಎರಡು ಗ್ವಾಂಬಿ ಮಾಡ್ಬೇಕತ್ತನು ನನ್ನ ಕೈಯ್ಯ ಗ್ವಾಂಬಿ ಆಗುವಲ್ದು ಅದಕ್ಕೆ ಅದಕ್ಕೆ ನಿನ್ನ ಸಹಾಯ ನನಗ ಬೇಕಾಗೈತಿ ಅಂದ ಅವಾಗ ಹೇಳ್ತಾಳ ಏನತ್ತ ಭುವನೇಶ್ವರಿ ಪರಮಾತ್ಮ ಜಗಕ್ಕ ದೊಡ್ಡ ಜಗಕ್ಕ ನೀ ದೊಡ್ಡವ ನನ್ನ ತನಕ ಬಂದಿ ಏನಂತ ಹೇಳಿ ಏನು ಸಹಾಯಬೇಕ ಸಹಾಯ ಕೇಳಕ್ಕ ಏನು ಬೇಕಾಗೈತಿ ಕೇಳ ಕೊಡ್ತಾನ ನನಗ ಆದಟ್ಟು ಕೊಡ್ತಾನಂದಳಕಿ ಅವಾಗ ಹೇಳ್ತಾನೆ ಏನತ್ತ ಯಂತ್ರ ಜಂತ್ರ ಮಂತ್ರ ತಂತ್ರ ಎಲ್ಲ ಓದಿ ಕುತ್ತಿ ಕರೆ ಗ್ವಾಂಬೆ ಮಾತ್ರ ಆಗುವಲ್ ಗಾಂಬೆ ಆಗುವಲು ನನಗೊಂದು ಸಣ್ಣ ಸಹಾಯ ಮಾಡಂದ ಏನ ಏನತ್ ಕೇಳ್ದಾಗ ಒಂದು ಹಿಡಿ ಮಣ್ಣು ಕೂಡ ನನ್ನ ಕೈಯಾಗ ಒಂದು ಹಿಡಿ ಮಣ್ಣು ಕೂಡ ನಿನ್ನಿರುವಂತದ ಒಂದು ಹಿಡಿ ಮಣ್ಣ ಕೊಟ್ಟಿ ಅಂದ್ರೆ ಎರಡ ಗ್ವಾಂಬಿ ಮಾಡಿ ಇಡತನ ದೇವಲೋಕದಾಗ ಅಲ್ಲಿಂದ ಸೃಷ್ಟಿ ತಯಾರಾಕ ಎರಡ ಒಂದು ಹೆಣ್ಣು ಒಂದು ಗಂಡು ಎರಡ ಗ್ವಾಂಬಿ ಮಾಡಿ ಮುಂದೆ ಸೃಷ್ಟಿ ತಾನ ನನಗೆ ಮಣ್ಣು ಕೊಡ್ಬೇಕಂದ ನೀ ಮೊದಲು ಸಹಾಯ ಮಾಡಬೇಕ ಸಹಾಯ ಮಾಡ್ಬೇಕಂದಾಗ ಅವಾಗ ಭುವನೇಶ್ವರಿ ಹೇಳ್ತಾಳ ಏನತ್ತ ಭಗವಂತ ನನ್ನ ತನಕ ಮಣ್ಣು ಬೇಡ್ಲಕ್ ಬಂದಿ ಬಂದಿ ಇಲ್ಲ ನಂಗೆಲ್ಲ ಕೊಡ್ತನ ಖರೇ ನನ್ನೊಂದು ಕರಾರ ಕಂಡೀಷನ್ ಅದ ಹೆಂಗ ಇದು ಅಡಿವಿ ಸಮತೋಳ ಐತದಿ ಸಾವನ ಐತಿ ಎಕ್ದಮ ಸಾವನ ಐತದ ಅಡಿವಿ ಇದನ್ನ ಕೆದರಿ ಕೊಟ್ಟಿನಂದ್ರ ಇಲ್ಲಿ ಗಾರಿ ಬೀಳತೈತಿ ಗಾರಿ ಯಾರು ಬರಿ ಈ ಗಾರಿ ಬರಿ ಮಾಡೋರು ಮಾಡೋದನ್ನು ಕೆದರಿ ಕೊಟ್ಟಿನಂದ್ರ ಗಾರಿ ಬೀಳತೈತಿ ಹೌದ್ ಮ ಗಾರಿ ಯಾರು ಬರಿ ಮಾಡೋರು ಅಂದಾಗ ಅವಾಗ ಹೇಳ್ತಾಳ ಏನತ್ತ ನಿನಗ ನಾ ಮಣ್ಣ ಕೊಡ್ತೇನೆ ನೀನಾಗೆ ಹೆಂಗ ನನ್ನ ಮಣ್ಣು ನನ್ನ ತಕ್ಕ ಒಯ್ಲಾಕ ಬಂದಿಲ್ಲ ಬಂದಿ ಹಾಂ ಮುಂದ ಒಂದಿನ ದಿನ ನೀನಾಗೆ ನನ್ನ ಮಣ್ಣು ತಂದೆ ನನಗೆ ಕೊಡ್ತನ ನಂಗೆ ವಚನ ಕೊಟ್ಟರೆ ಅಟ್ಟ ಮಣ್ಣು ಮಣ್ಣು ಕೊಡ್ತಾನ ಇರ್ಕ ಕೊಡಂಗಿಲ್ಲ ಹೌದು ಹೌದು ಯಾಕಂದ್ರೆ ನನ್ನ ಮಣ್ಣು ತಂದು ನನ್ನ ಕೊಡ್ತಾನ ಅಂತ ಹೇಳಿ ವಚನ ಕೊಟ್ಟೆಂದ್ರೆ ಅಟ್ಟ ಮಣ್ಣು ಕೊಡ್ತಾನೆ ಇರ್ಲಿಕ್ಕೆ ಕೊಡಂಗಿಲ್ಲ ಇಲ್ಲ ಅವಾಗ ಸ್ವತಃ ಇವರು ಪರಮಾತ್ಮ ವಚನ ಕೊಟ್ಟಾನ ಆಕಿ ಈಗ ನೋಡುವ ನಾನಾಗೆ ಮಣ್ಣು ಒಯ್ಯಕ್ಕ ಬಂದನಿ ಬಂದ ಈಗ ನಾನಾಗೆ ಹೆಂಗ ಮಣ್ಣು ಒಯ್ಯಕ್ಕ ಬಂದಲ್ಲ ಹಂಗ ನಾನಾಗೆ ಮಣ್ಣಿನಿಂದ ತಯಾರಾಗಿರುವಂತ ಕಾಯ ಸರೀರ ಈ ಮಣ್ಣಿನಗೆ ನಿನ್ನ ಮಣ್ಣು ತಂದು ನಿನ ಒಪ್ಪ ಕೈಯಾಗಿ ಆಕಿ ಮಣ್ಣು ಕೊಟ್ಟ ಬಳಕ ಎರಡು ಗೋಂಬಿ ಯಾವ್ದು ಆಕಿನ ಮಣ್ಣ ಕೊಟ್ಟಿರ್ಲಿಕ್ಕ ನೀ ಎದ್ರದ ಗೊಂಬೆ ಮಾಡ್ತಿದ್ದಿ ಏನ್ ಮಾಡ್ತಾನು ಏನು ತಗೊಂಡು ಮಾಡ್ತಿದ್ದಿ ಗೊಂಬಿ ಗೋಂಬಿ ಯಾವ್ದು ಅದು ಅಲ್ಲಿ ಒಂದು ದಗದ ಏನು ಏನ್ ಎರಡು ಗೊಂಬೆ ತಯಾರು ಮಾಡಿ ಇಟ್ಟು ಬಳಕ ದಿನನಿತ್ಯ ವಿಮಲಿಸನು ಪಿಸಾಚಿ ಬಂದು ಕೆಡಿಸಿ ಹೋಗ್ತಿತ್ತು ವಿಮ್ಲಿಸ್ ಪಿಸಾಚಿ ಬಂದು ಕೆಡಿಸಿ ಹೋಗ್ತಿತ್ತು ಹತ್ತಿ ಅಂದ್ರೆ ಸೃಷ್ಟಿ ಮುಂದೆ ತಿಳ್ಕೊಂಡೆ ಎರಡೂ ಗೊಂಬಿ ಹೊಟ್ಟಿ ಮೇಗಿನ ಮಣ್ಣು ತಕೊಂಡ್ರು ಅಲ್ಲಿ ಹೊಂಕಳು ತಯಾರಾತು ಅದೇ ಮಣ್ಣಿನಿಂದ ಸಣ್ಣದೊಂದು ನಾಯಿ ತಯಾರ ಮಾಡಿ ಇಡಬೇಕಾತು ನಾಯಿ ತಯಾರ ಮಾಡಿ ನಾಯಿ ನಾಲಿಗೆ ಮ್ಯಾಗ ಓಮ್ ಅನ್ನುವಂತ ನಾಮ ಬರೆದ್ ಬಿಟ್ರು ನಾಮ ಬರದ್ರು ಈ ನಶೀಕಿನ ಟೈಮ್ ಅದೊಳಗೆ ಪಿಸಾಚಿ ಬರ್ತಿತ್ತಲ್ರಿ ಅಲ್ರಿ ಪಿಸಾಚಿ ಬರ್ತೈತಿ ವಿಮಲೀಸ್ ಅನ್ನುವಂತ ಪಿಸಾಚಿ ಬರ್ತಿತ್ತು ದಿನನಿತ್ಯ ಬರುವ ಬರ್ರಂಗ ಬಂದ್ ಬಿಡ್ತದು ಆ ನಾಯಿ ಕಣ್ಣಿಗೆ ಶೇತನ ಪಿಸಾಚಿ ಕಾಣ್ತಾವತ್ ಹೇಳ್ತಾರ ನಾಯಿ ಕಣ್ಣಿಗೆ ಏನೋ ವಿಮಲಿಸನು ಅಂತ ಶೇತಾನ ಕಂಡಿತ್ತಲ ಅವಾಗ ನಾಯಿಗಿ ಓಮ್ ಹೇಳಿ ನುಡಿಲಾಕ ಬರ್ಲಿಲ್ಲ ಹೇಳಿ ರಾಗ ಯಾರೋ ಅಧಾರೋತ ಇದು ಯಾರೋ ಅಂತ ಹೇಳಿ ವಿಮಲಿಸ್ ಅನ್ನುವಂತ ಶೇತಾನ ಬಿಟ್ಟು ಬಿಡುಗಡದ ಓಡಿ ಹೋತು ಇನ್ನಾದ್ರೂ ಭೂಮಿ ತೆಲಿಮ್ಯಾದ ನಡ್ದ ನಡಿತೈತ್ರಿ ಆ ಶೇತಾನ ಬರ್ತೈತಿ ಇನ್ನಾದ್ರೂ ನಾಯಿ ರಾಗ ಹಚ್ ಕರಿ ಹೆಂಗ್ರಿ ಕಂಡು ಬಗಲ್ತೈತಿ ಕಾಣಲ್ದು ಬಗಲ್ತೈತಿ ಹೆಂಗ್ರಿ ಯಾವ ನಮ್ಮ ಇಸ್ಲಾಂ ಧರ್ಮದವ್ರ ನಸೀಕಿನ ಟೈಮದೊಳಗ ಅಜಾ ಕುಡ್ಲಾಕ ಹತ್ರ ಅಂದ್ರೆ ಅಲ್ಲಿ ಅಜಾ ಕೊಡ್ಲಾತ್ರ ಅಂದ್ರೆ ಇಲ್ಲಿ ನಾಯಿ ರಾಗ ಹತ್ತೈತಿ ಆಗತೈತಿ ಇದ್ರದಾದ್ರೂ ಇನ್ನ ಧ್ಯಾನ ಆಗತ್ತೈತಿ ಅದಕ್ಕೆ ಇನ್ನಾದ್ರೂ ಅದ್ ವಿಮಲೀಸನ ಪಿಸಾಚಿ ಅದ್ರ ಕಣ್ಣಿಗೆ ಕಾಣ್ತಂದ್ರೆ ಬಿಟ್ಟು ಬಿಡಾಡ್ದು ಓಡಿ ಹೋಗ್ತೈತಿ ಇದ್ರ ಯಾವ ಹಿಂಗದೊಳಗ ಮಣ್ಣು ಓದರಿ ನೀವು ಗಂಡು ಹಾಡೋ ಯಾರ ಕಡೆದ ಭೂಮಿ ತಾಯಿ ಕಡೆ ಕೊಟ್ಟ ಬಳಕ ಸೃಷ್ಟಿಯಾಗ್ಯದ ನಿಮ್ ಕೈಯಾಗ ತಿರುಗಿ ಅದಕ್ಕೆ ಈಗ ಸದ್ದ ನೋಡ್ರಿ ಎಲ್ರಿ ಒಂದ್ ಸತ್ತಿದ್ರ ಸೂತಕ್ಕಾಗಿತ್ತಂದ್ರ ಯಾರ ತಿರ್ಕೊಂಡಿದ್ರ ಅಂದ್ರ ಹೊಂಟಿದ್ರಪ್ಪ ಅಂದ್ರೆ ಅಲ್ಲಿ ಏನ ಕೇಳ್ತಾರಿ ಏನ ಎಲ್ಲಿ ಹೊಂಟರಿ ಅಂತ ಕೇಳಿ ನೀವು ಬೇಕಾದ್ರ ಸತ್ತಲ್ಲಿ ಹೊಂಟವ್ರ ಮಣ್ಣು ಕೊಡ್ಲಾಕ್ ಹೊಂಟದ ಅಂತ ಹೇಳ್ತಾರ ಮಣ್ಣು ಎಲ್ಲಿ ಕೊಡ್ತಾರ ಇವ್ರ ಹತ್ತಿ ಏನ್ ಐತಿ ಅನ್ನೋದೇನ ತಳದಾಗ ಹೋದಾನ ಅದನ್ನ ಕೊಡ್ಬೇಕಾಗೈತಿ ಈಗ ಅದ ತಳದಾಗ ಪರಮಾತ್ಮ ಹೋದಾನು ಅದನ್ನ ಕೊಡ್ಬೇಕಾಗಿ ಅದಕ್ಕ ನೋಡು ಅಕ್ಕಿ ಮಣ್ಣು ಅಕ್ಕಿ ಕೊಡುದ ಗಣಮಾಗನ ಕುತ್ಕೊಂಡು ತಳದಾಗ ಮಣ್ಣು ಹೋದಾನ ನಂಟ್ಲೇನ ಅದಕ್ಕ ಗಣಮಾಗನ ಹೆಣಕ ಹೆಗಲ ಕೊಟ್ಟ ಅಕ್ಕಿ ಮಣ್ಣು ತಂದ ಅಕ್ಕಿ ಕೊಡ್ಬೇಕಾಗೈತಿ ಇಟ್ಟರ ಸಂಬಂಧ ಹೆಣಮಕ್ಳ ಹೆಣಕ ಹೆಗಲ ಕೂಡ ಹಂಗಿಲ್ಲ ಇಟ್ಟೈತಿ ಅವಾರ ಅದಕ್ಕ ನಾ ಮಣ್ಣ ಕೊಟ್ಟ ಬಳಕ ಗೊಂಬೆ ಆಗ್ಯಾವ ಭಾಗಪಾಜ ನಿನ್ನಿಂದ ಇದ್ರೊಳಗ ಆಗಿಲ್ಲ ನಾವು ಬೇಕಾ ನಾ ಬೇಕು ನೋಡು ನೀನ ಮೂರು ಮಳ ಮಣ್ಣಾಗ ಹಾದ್ರು ನಾ ಬೇಕಾ ಒತ್ತಾಟಿಗೆ ಮೂರು ದಿವಸ ಆಲ್ಮೇಲ ಊರ ಗಾಡಕಿ ಇಟ್ಟುಕೊಂಡ್ರನು ಹ ಭಾಗಪ್ಪಾ ಜ ನಿನಗಂತ ಬಗೆ ಹೋಗು ಹುಡುಗನ ಅಲ್ಲ ಮತ ಒಬ್ಬ ಬೇಕಾದಂಗ ಒಬ್ಬರಿಗೆ ಹಲ್ಲಾಕ ಬರಂಗಿಲ್ಲ ಹ ಯಾರ್ ಒಂದ ಹೆಣ್ಣ ಒಂದು ಗಂಡ ಯಾಕ ಬೇಕಾ ಇರ್ಲಿ ಕರೆ ಮಾತು ಬೆಳಸೋದೊಳಗೆ ಹೇಳ್ತೇನೆ ಹೆಂಗ್ ಬೆಳಸಿರಿ ಬೆಳಸಿರಿ ಹ ಇದನ್ನು ಬಂದು ಮುರಿದು ಏ ನೀ ಎಲ್ಲಿದ್ದಿ ನಿನ್ನ ತಯಾರು ನಾನೇ ಮಾಡೀನಿ ಅಂತ ಹೇಳು ಇದಕ್ಕೆ ಮುಂದೆ ಮತ್ತೆ ನಿರಾಕಾರಕ್ಕೆ ನಾ ಹಸ್ತನ ಪದ ಅವನು ಬೇರೆ ಐತಿ ಹೆಂಗ್ರಿ ಅವ್ ಹೇಳ್ತಾನ ಬಾಳ ಹಿಂದಿಗಡೆ ಹುಟ್ಟಿದ್ ಐವತ್ತು ವರ್ಷದ ಹಿಂದ ಹುಟ್ಟೇನಿ ಅತ್ರಿ ಬಾಳ ಸಣ್ಣ ಹಾಕಿದ್ಯ ಐವತ್ತು ವರ್ಷದ ಹಿಂದ ಸರ್ಕಾರ ನಾ ಹುಟ್ಟಿದ್ನಿ ಅಂದ್ರೆ ಜನರೋಡಿನ ಲಗ್ನ ಹಂಗ ಮಾಡ್ಬೇಕಾಗಿತ್ತಲ್ಲ ಹಂಗ ನನಗ ನಿನಗೆ ಐವತ್ತು ವರ್ಷ ಪರಕ್ಕಿಡಬೇಕಾಗಿತ್ತಲ್ಲ ಇಂತ ನೀ ಐವತ್ತು ವರ್ಷ ಸಣ್ಣಕ್ಕೆ ಹಾ ನೀವು ಐವತ್ತು ವರ್ಷ ದೊಡ್ಡ ದೊಡ್ಡವ ನೀ ಐವತ್ತು ವರ್ಷ ಸಣ್ಣ ಹಾಕಿದ್ರೆ ಇವ್ ಹ್ಯಾಂಗ ಉಳಿತ ನನಕ ಹೋಗ್ತಿದ್ರಿ ಮಣ್ಣಾಗ ಮದುವೆ ಆಗುವಾಗ ಆಗೋದಿಲ್ಲ ವರ್ಷ ಮುಂಚೆ ನೀ ಹುಟ್ಟಿದಿ ಅಂದ್ರೆ ಹಂಗಿಲ್ರಿ ಅದಾಗದ ಇವ ಗಂಡು ಹೆಣ್ಣು ಅನ್ನುವಂತ ಗೊಂಬಿದ್ದು ಅಲ್ಲಿ ದೇವಲೋಕದಾಗ ಲೋಕದಾಗ ಅಲ್ಲಿ ಗಂಧಮ ಕಜ್ಜಾಡ್ ಅನ್ನುವಂತದೊಂದು ಹಣ್ಣಿತ್ತು ಅದಕ್ಕ ತಾಕಿತ್ತು ಮಾಡಿ ಬಿಟ್ಟಿದಿವ ಪರಮಾತ್ಮ ಯಾಡು ಗೊಂಬಿಗಳಿಗೆ ಇದನ್ನ ಹಣ್ಣು ತಿನ್ನಬೇಡ್ರಿ ತಿಂದ್ರಿ ಅಂದ್ರೆ ನಿಮಗ್ ಮುಡಿಚೆಟ್ ಆಗಲಕ ಚಾಲು ಮಾಡತೀ ಮುಡ್ಚೆಟ್ ಆದವ್ರ ಈ ದೇವ್ ಲೋಕದಾಗ ಜಾಗೆಲ್ಲ ಕೈಲಾಸದೊಳಗ ಇಲ್ಲಿ ನಡೆಯಂಗಿಲ್ಲ ಅಂದಾಗ ಅಲ್ಲಿ ಇದೇನು ಮಾಡಿತ್ತು ಹೆಣ್ಣ ಗೊಂಬಿ ಹೋಗಿ ಹಣ್ಣು ಹರಕೊಡತಿರ್ಲಾಕಾಯ್ತು ಅಲ್ಲಿ ಈ ಮುಡ್ಚಟ್ಟ ಚಾಲು ಆತದಕ ಅದಕ್ಕ ಇತ್ತು ಹಿಂಗ ಇಟ್ಕೊಂಡ್ರೆ ದೇವ ಲೋಕದ ಗದ್ಲಾ ಹಿಡಿಸ್ತಾ ಅಂತ ಹೇಳಿ ಅದನ್ನೊಂದು ದಿಕ್ಕಿಗೆ ಇದನ್ನೊಂದು ದಿಕ್ಕಿಗೆ ಒಗದ್ ಬಿಟ್ಟ ಐವತ್ತು ವರ್ಷಕ್ಕೆ ಬಂದು ಕೂಡ್ಕೊಂಡ್ ಇಷ್ಟ ಕೂಡ ಎರಡು ಐವತ್ತು ವರ್ಷ ಕರೆ ಐವತ್ತು ವರ್ಷ ಪರಕಾಗಿ ಹುಟ್ಟಿಲ್ಲ ನೀನ್ ದೊಡ್ಡ ಮಾಲಾ ಅಟ್ಟ ಅಟ್ ದೊಡ್ಡ ಮಾಲ ಪೂರ್ವ ದಿಕ್ಕಿಗೆ ಒಂದ ಪಶ್ಚಿಮ ದಿಕ್ಕಿಗೆ ಒಂದ ಒಗಡಾರ ಎರಡು ಗೊಂಬೆ ಒಗದು ಬಿಟ್ರು ಹಾಂ ಒಗ್ಯಾಂಡ್ಲೆ ಮುಂದೆ ಇವು ತಿರುಗ್ಯಾಡ್ಕೋತ ಐವತ್ತು ವರ್ಷಕ್ಕೆ ಬಂದು ಎರಡು ತಿರ್ದ ಭೇಟಿ ಆತು ಭೇಟಿ ಆತು ಐವತ್ತು ವರ್ಷಕ್ಕೆ ಭೇಟಿಯಾಗ್ಯಾವ ಕಾಕಾ ಹೇಳ್ತಾನೆ ರೀ ನಮ್ಮ ಬಾಗ ಐವತ್ತು ವರ್ಷ ನೀ ಸಣ್ಣ ಆಕಿದೀರಿ ಹಾಂ ಮತ್ತು ಐವತ್ತು ವರ್ಷ ಸಣ್ಣಾಕಿದ್ರೆ ನನಗೆ ನಿನಗೆ ಬಂದು ಬಳಗ ಹೆಂಗೆ ಬೆಳಿತೈತಿ ಮುಂದೆ ಈಗ ಕಾನೂನು ಮಾಡ್ಯಾರಲ್ಲ ಹೆಂಗೆ ರೀ ಮದ್ವೆಯಾಗ ನೀ ಹದಿನೆಂಟು ವರ್ಷ ನಿನಗ ಹಾಂ ಅವಗ ಇಪ್ಪತ್ತು ಅಟ ಮೂರ ವರ್ಷ ಫರಕ್ ಇಟ್ಟಾರ ಮೂರು ವರ್ಷ ಯಾಕೆ ಪರಕಿಟ್ಟಾರು ಬೇರೆ ಐತಿ ಸುಮ ಇಟ್ಟಾರ ನೋಡು ಇಪ್ಪತ್ತೊಂದು ವರ್ಷ ವರ್ಷ ಗಂಡಿಗಿಟ್ಟಾರ ಹದಿನೆಂಟು ವರ್ಷ ಹೆಣ್ಣಿಗೆ ಇಟ್ಟಾರ ಜರ ಮೂರ್ ವರ್ಷ ಇಟ್ಟಾರ ಮೂರ್ ವರ್ಷ ಎಲ್ರ ಗಂಡಿಗೆ ಅಂದ್ರೆ ಗಣಮಗ ಬಾಳ ದೊಡ್ಡ ಮತ್ತೆ ಇಟ್ಟಿಲ್ಲ ಇಟ್ಟಿಲ್ಲ ಅದ್ರ ಮಲುನ ಬೇರೆ ಐತಿ ಪಂಚ ಕರ್ನಿಲಿ ಅಕ್ಕನ ಹೇಳ್ತೀರಿ ಹಂಗೆ ಏಳ ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ ಒಂಟು ಪಟ್ಟು ಗಂಡಿಗೆ ಕಾಮಿರ್ತೈತಿ ಗಂಡಿಗೆ ಇರ್ತೈತಿ ಅಕ್ಕಿ ಬಡತಕ್ಕ ತಡದ ನಡೀಲಿ ಇವನು ಮೂರು ವರ್ಷ ದೊಡ್ಡವ್ ಮಾಡಿಟ್ಟಾರ ಲಗ್ನದಾಗ ಆದ್ರೂ ಅಂದ್ರು ಹಣ್ಮದಿಯವ್ರ ಗುಡಿ ಹೋಗಿ ಅವ್ರ ಹಾಸಿಗೆ ಎಟ್ಟ ಹಾಳಿನ ಬಂದಿಲ್ ಮನಿ ನಾವು ತಕೊಂಡ್ ಹೋಗಿ ನಿಮ್ ಹಾಸಿಗೆ ಸುಮ್ಮ ಏನೋ ಇದೆ ಇಟ್ಟ ಪರಕ ಹಿಂಗೇತಿ ಜರ್ ಕತ್ತ ಇಕಿಗಿ ಇಪ್ಪತ್ತೊಂದು ಅವಂಗೂ ಇಪ್ಪತ್ತೊಂದು ಸಮಾನ ಇಟ್ಟಿದ್ರಂದ್ರೆ ಅಂದ್ರೆ ಇವ್ರ ದವಾಖಾನಿಗೆ ಹೋಗಿದ್ರಿ ಅಂಬೂರನ್ಸ ಆಪರ್ಸಿ ಅಂತ ಹೇಳ್ರಿ ಭಾಗ ಬಣ್ಣಲ್ಲಿ ಫರಕ್ ಮಾಡಬ್ಯಾಡ್ರಿ ಗುರು ಒಳತು ಹೇಳ್ಯಾರೀ ಗುರು ಅನ್ನೋ ವಸ್ತು ಒಂದ ಅದ ಗುರು ಹೆಂಗೆ ರೀ ಸಿಕ್ಕವರಿಗೆಲ್ಲ ಗುರು ಸ್ಥಾನ ಸಿಗಂಗಿಲ್ಲ ಹಾ ಗುರುವಿನ ಸ್ಥಾನ ಸಿಗಂಗಿಲ್ಲ ಎಲ್ಲಾರಿಗೆ ಹೌದು ಅವ್ ಗುರು ಅವ್ ಬೇರೆ ಇದುರು ಈ ಗುರು ಈ ಬೇರೆ ಇದಂಗ್ ನೀವ್ ತಿರ್ತಿರ್ಗಿ ಮಾತಾಡಬೇರೆ ಅವ್ರ ಹೆಂಗಾಚೇರಿ ಕತಿ ಹೇಳೋಣ ಅವ್ ಬ್ಯಾರೆ ಗುರು ಅತ್ತ ಗುರು ಬೇರೆ ಹ ಕಡಿವಿದ್ದ ಕಲ್ಸುದು ಆದಾಯ ಗುರುವನು ಶಬ್ದ ಒಂದೈತಿ ಅದ ಅದ ಸಿಗುದಿಲ್ಲ ಅಂದ್ರೆ ಕತ್ಲಿ ರೂ ಅಂದ್ರೆ ಬೆಳಕ ಎರಡು ಕೂಡಿ ಆಗೈತಿ ಎರಡು ಕೂಡಿ ಗುರು ಆಗೈತಿ ಒಂದ ಗುರು ಆಗಿಲ್ಲ ಅದ್ರ ರು ಒಂದ ಕೂಡಿ ಗುರು ಆಗಿಲ್ಲ ಗೂ ಅಂದ್ರೆ ಕಾತ್ರಿ ಮೊದಲ ಕತ್ತಲಿ ಕಾತ್ಲಿ ಮೊದಲ ಹೆಣ್ಣ ಆಮೇಲೆ ಬೆಳಕ ಗೂ ಅಂದ್ರೆ ಕತ್ಲಿ ರೂ ಅಂದ್ರ ಬೆಳಕ ಅಜ್ಞಾನ ಕತ್ಲಿ ಹೊಡೆದು ಓಡಿಸಿ ಜ್ಞಾನವಂತ ಬೆಳಕ ತೋರ್ಸವನೇ ನಿಜವಾದ ಗುರು ಓದ್ತಾರವಂಗ ಎಲ್ಲ ಗುರು ಶಬ್ದ ಇವ್ರ ಗುರುಗಳು ಇವ್ರು ಬೇರೆ ಇವ್ರ ಇವ್ರ ಗರಗುರು ಗುರು ಯಾರ ಹೆಬ್ಬಟ್ಟು ಕಡ್ಕೊಂಡು ಯಾರ ಮನೆಯ ಉದ್ಧಾರ ಮಾಡ್ಕೋತ ಆಕಾರ ಮಾಡ್ಯಂಡ್ ತಾಯಿ ಬಸವ ಹೇಳತಾ ಹೋಗಿದ್ದ ಜಲಮುನಿ ಹಂತ್ಯಾಕ ಜಾಣ ಬಸವ ನೋಡದ್ರಿ ಒಂದ ಕವತೂಕ ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣಕ ಕೇ ನಾಲ್ವ ಕೊಟ್ಟಾರ ನಾಟಕ ಸಿ ಹುರಣಕ ಮುಂದ ಕಾರಣಕ ಏ ನಿರಾಧಾರ ಏಿ ಹುರಣಕ ಮುಂದೆ ಮಕ್ಕಳಿಗೆ ಕೊಡೋದು ಅಂದ ಧಿಕ್ಕರಿಸಿ ನಿಂತ ಮೂಳ ಬಸವಂದ ತಪ್ಪಿತ ದೀರ್ಖ ತಾಯಿ ಹೇಳ್ತಾಳ ನಿಂದ್ರು ಈಗ ಯುದ್ಧ ಬಸವ ಹಾಲ ಕೆಸದ ಮೆತ್ರಿ ಮಜ್ಯಾಕೇ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ಸುರುವ ಮಾಡ್ಯಾಳ ಭೂಮಿ ಸೃಷ್ಟಿ ಭೂಮಿ ಸುದ್ದಿ ನೋಡ್ರಿ ಅದ ಭೂಮಿ ಸುದ್ದಿ ಮೊದಲ ಯಾವ ನನ್ನ ತಾಯಿ ಆದಿಶಕ್ತಿ ಹೇಳ್ತಾಳ ಏನರ್ತ ಬಸವಣ್ಣಪ್ಪಗ ಜನನಿ ಅಂದ್ರೆ ಹೆಣ್ಣ ಜನನಿ ಜಲ ಅಂದ್ರೆ ಹೆಣ್ಣ ಹೆಣ್ಣ ಜನನಿ ಜಡಿ ಒಳಗಿಂದ ಜಲ ಪುಟ್ಟಿತು ಜಲ ಹುಟ್ಟಿತ ಅದೇ ಜಲದೊಳಗೆ ಜಾಂಬುಗಡ್ಡಿ ತಯಾರಾತು ಆ ಗಡ್ಡಿ ಒಳಗೆ ನಾಲ್ಕು ಮಂದಿ ಮಕ್ಕಳು ತಯಾರಾದ್ರು ಯಾರ್ಯಾರ ಜಲಮುನಿ ಹಾಲು ಮುನಿ ಹೆಪ್ಪು ಮುನಿ ರಕ್ತಮುನಿ ಬಿಗಮುನಿ ಯಾವ ಜನನಿ ಒಳಗಿಂದ ಜಲ ಹುಟ್ಟಿತು ಜಲದ ಒಳಗ ಜಾಂಬು ಮುನಿ ಹುಟ್ಟಿದ ಅಂದ್ರೆ ತಾಯಿದಿಂದ ಇವು ಹುಟ್ಟ್ಯಾನ್ ಅಂದಂಗಿದ್ರ ಅರ್ಥ ಜಲ ಅಂದ್ರೆ ನೀರ ನೀರ ಅಂದ್ರೆ ಜಡಿ ಅಂದ್ರೆ ಹೆಣ್ಣ ಜನನಿ ಅಂದ್ರೆ ಈಕೆಯಿಂದ ನೀರ್ ಹೊರಗ ಬಿತ್ತ ನೀರಾಗಿಂದ ಜಾಂಬುಮುನಿ ಹುಟ್ಟ್ಯದ ಕರಿ ಜಾಂಬು ಮುನಿ ಹುಟ್ಟಬೇಕಾದ್ರೆ ತಾಯಿ ಅಂಗದೊಳಗಿಂದ ಹುಟ್ಟ್ಯ ನೀವಿ ಅವಂಗ ನಾಲ್ಕು ಮಂದಿ ಮಕ್ಕಳ ಹಾಲು ಮುನಿ ಹೆಪ್ಪ ಮುನಿ ರಕ್ತಮುನಿ ಬಿಗುಮುನಿ ಏನ್ ಹೇಳ್ತಾಳ ಬಸವಣ್ಣಪ್ಪಗೆ ಬರೀ ಎಲ್ಲಾ ನೀರ ನಿರಾಕಾರ ಇತ್ತು ಹೇಳ್ತಾಳ ಬಸವಣ್ಣಗ ಆಕಾರ ಮಾಡ್ಬೇಕಾಗಿ ಆಕಾರ ಮಾಡ್ಬೇಕಾಗ್ಯದ ಬಸವಣ್ಣ ಹೋಗ ಆ ಜಾಂಬುಮುನಿನ ತಯಾರ ನನ್ನ ಅವಂಗ ನಾಲ್ಕು ಮಂದಿ ಮಕ್ಕಳದ ஆல ரத்தி முனி அவ்ரோம்பா கர்க்கொண்டு நாந்த நீர் மேல ஒன்று ஒரே கொய்ய நீர் மேல விட்டு விடுன அதுக்க வாதிவ இவ் அதிசக் மாத்து கே வாத பஸ்வண்ண ನಿನ್ನ ಮಕ್ಕಳು ಹೋಗಿ ಹೇಳುತ್ತಾನ ಮುನಿಗೆ ತಾಯಿ ಹೇಳು ನಮ್ಮ ತಾಯಿ ಹೇಳಾಳು ನಿನ್ನ ಮಕ್ಕಳನ್ನ ಕೊಡು ನಾಲ್ಕು ಮಂದಿ ನಂದ ಕೊಡ್ತಾನ ಮುನಿ ಅಂದ ಮತ್ತೊಬ್ರು ಮತ್ತೊಬ್ರು ಸಿಕ್ಕಿಲ್ಲನು ಮಗನ ನನ್ನ ಮಕ್ಕಳ ಬೇಕಾಗ್ಯಾರು ನಿನಗ ಅಂದಿವಾ ನಾಯಕ್ ಮಕ್ಕಳು ಕೊಡ್ಲಿ ಅಂದ ನಾಯಕ್ ಮಕ್ಕಳ ಅಂತ ಹೇಳಿ ತನ್ನ ಮುಟಗಿ ಮಾಡಿ ಬಸವಣ್ಣಪ್ಪನ ಬಾಯಿ ಮೇಲೆ ಗುದ್ದಿದ ಮುಷ್ಟಿ ಮಾಡಿ ಗುದ್ದಿದಾಗ ಮುದಿದಾಗ ಅಲ್ಲಿ ಒಂದ್ ಅದೇ ಬಸವಣ್ಣಪ್ಪನ ಮ್ಯಾಗಿನ ಹಲ್ಲು ಒಂದು ಸಟ್ಟು ಹೋಗ್ಯಾವ ಏನಾದ್ರು ಇಲ್ಲವ ಏನಾದರೂ ಇಲ್ಲವ ಸಮುದ್ರ ಮತ್ತ ಟೈಮ್ದೊಳಗೆ ಟೈಮ್ ಒಳಗೆ ಎದ್ದು ರತ್ನಾಗಿ ಎದ್ ಬಂದು ಹಲ್ಲ ಯಾವಾಗ ಮತ್ತೊಬ್ಬರ ಮಕ್ಕಳನ್ನ ಹೋದಾಗ ಒಬ್ಬರ ಕೈಯಾಗ ಬಡ ಸುಣ್ಣ ಮುರ್ಕೊಂಡ್ ತಳಗಿನ ಸಟ್ಟದ ಮ್ಯಾಗಿ ಮ್ಯಾಗಿನ ಹು ಇಲ್ಲೇ ಇಲ್ಲ ಇಲ್ಲ ಬಸವಣ್ಣಪ್ಪ ಇಲ್ಲ ಯಾಕ ಮತ್ತೊಬ್ಬರ ಮಕ್ಕಳನ್ನ ಕೇಳಕ್ ವಾದಾಗ ಹರೇತಿ ಅದಕ್ಕೆ ಇನ್ನೊಂದಾಗ ಬಸವಣ್ಣಪ್ಪ ಅಂಜಿ ಹೇಳ್ತಾನೆ ಹೇಳ್ತಾನಿ ಇವ್ ನನಗ ಬಾಯಿ ಬಾಯಿ ಗುದ್ದೇನಿ ಹೆಂಗ್ ಅಂದ ಅವಾಗ ಹೇಳ್ತಾಳ ಏ ಬಸವ ನಿನ್ನ ಹಿಂದ ಅದನಿ ಸುಮ್ಮನಿ ಅಂದ್ರ ಯುದಕ್ಕೆ ಅಂದಳಕಿ ಮುಂದಿಟ್ಟು ಹೆಜ್ಜೆ ಹಿಂದಿಡ್ಲಕ್ ಹೋಗ್ಬೇಡ ನಿನ್ನ ಹಿಂದ ನಾ ಅದನಿ ಅಂದಾಗ ಯಾವಾಗ ಆದಿಶಕ್ತಿ ಆಧಾರ ಆಗಿ ನಿತ್ತಳ ಬಸವಣ್ಣ ಮುಂದೆ ನಿತ್ತ ನಾಲ್ಕು ಮಂದಿ ಮಕ್ಕಳಿಗಿತ್ತಂದ್ರು ಯಾರಿಗೆ ನೀರಿನ ಮೇಲೆ ಹಾಲು ಮುನಿನ ಕೋದ್ರೂ ನೀರೆಲ್ಲ ಹಾಲು ಆಮೇಲೆ ರಕ್ತ ಮುನಿನ ಕೋದ್ರೂ ನೀರೆಲ್ಲ ರಕ್ತಾತು ಆಮೇಲೆ ಹೆಪ್ಪು ಮುನಿನ ಕೋದ್ರು ಹೆಪ್ಪು ಗಟ್ಟಗೋತು ಬಿಗು ಮುನಿ ನೋದ್ರು ಬಿಕ್ಕೊಂಡು ಬಿಡ್ತು ಪೂರ್ನೆಲ್ಲ ಬಿಕ್ಕೊಂಡು ಭೂಮಿ ತಯಾರಾಕೋತ ಬತ್ತು ಭೂಮಿ ತಾಯಿ ಯಾರಿಗೆ ನೀರ ನಿರಾಕಾರದ ಸುದ್ದಿಯು ಬಸವಣ್ಣಪ್ಪನ ಕಳಿಸಿದವ್ರು ನಾವೇ ಅವಂಗ ನಾಕ ಮಂದಿ ಮಕ್ಕಳಾಗುವಂಗ ಅವಂಗ ನಾಲ್ಕು ಮಂದಿ ಮಕ್ಕಳಾಗ ಆಧಾರ ಕೊಟ್ಟವ್ರು ನಾವೇ ನಾಲ್ಕು ಮಂದಿ ಮಕ್ಕಳನ್ನ ತಯಾರು ಮಾಡೋಕಿತ್ತ ಮೊದಲ ಅವ್ರ ಅಪ್ಪನ ಹುಟ್ಟಿಸಿದವ್ರು ನಾವೇ ಮೈದ್ರೊಳ ಪರಮಾತ್ಮ ಎಲ್ಲಿ ಬಂದ್ರಿ ಹೇಳ್ರಿ ಮುಂದಿನ ಸಂದಿಗೆ ಬಂದ ಗಂಡು ಹೇಳ್ತಾರೆ ಹೇಳ್ತಾರೆ ನೀವ್ ಇದನ್ನ ಹೇಳ್ರಿ ಇದರ ಅಚ್ಚಿ ಕಡೆ ಮತ್ತೆ ನಾವು ಬರ್ತೀವಿ ಸಣ್ಣ ಮಕ್ಕಳಿಗೆ ಕೊಡೋದಲ್ಲ ಅಂದ ಧಿಕ್ಕರಿಸಿ ನಿಂತ ಮೂಗ ಮೂಳ ತಪ್ಪಿತ ದೇಕ್ಕಾ ಹೇಳ್ತಾಳ ನಿಂದ್ರು ಈಗ ಯೋ ತ ಬಸವ ನಿತ್ರಿ ಕಿಸೋದ ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋ ಭೂಮಿ ತೆಗೆದೋದ ಮುಂದ ಓದ್ದೋದಕ್ಕ ಭುವನೇಶ್ವರಿ ಎಂದ ಭೂಮಿ ಆಗ್ಯ ಬಸವನ ಪೌರುಷ ಹೇಳ ಬ್ಯಾಡ ತೀಕ ಅದರ ಬಗ್ಗೆ ನಿನಗ ತಿಳಸುವೆ ಸುವೆಚ್ಛ ಓಟ ಬೇಲಿಯ ತನ ಖಾತಿಯ ಓಡ್ಯಾಡಿ ಮುರ್ಕೊಂಡು ನೆನಸೊಣಕ ಭೇ ಏ ಬ್ಯಾಣಕ ಆಡಿ ಮುರ್ಕೊಂಡು ನಿನ್ನ ಬೇ ದತ್ತ ಬ್ಯಾಣಕ ಮತ್ತೊಂದು ಮಾತು ಹೇಳ್ರಿ ಪರಮಾತ್ಮನ ಎಡ ಎಡ ಭಾಗದೊಳಗಾಳತ್ರಿ ಪಾರ್ವತಿ ಅಂದ್ರೆ ಎಡ ಅಂದ್ರೆ ಸುಮಾರ ಬಲ ಅಂದ್ರೆ ಶ್ರೇಷ್ಠ ನಮ್ ಭಾಗ ಪದ ಜನ ಅವ ಹೇಳ್ತಾನು ಹ ನೀ ಅರ್ಧ ನಾ ಅರ್ಧಂಗಿ ಅರ್ಧಂಗಿ ಹಾಕಂದ್ರಂದ್ರ ಅರ್ಧ ಬುದ್ಧಿ ಅರ್ಧಂಗಿ ಅಂತಾರ ಅಲ್ಲ ಅಕ್ಕಿ ಅರ್ಧ ಬುದ್ಧಿಕ್ಕಿ ಅರ್ಧಂಗಿನಿ ಅಂದ್ ಹೇಳಿ ದಗದ್ ಬೇರೆ ಆಗ್ಯದರಿ ಹೆಂಗ ದುರ್ಗಾಸುರದ ಐತಿ ಹೊಡಿಬೇಕಾದ್ರೆ ಮಹಿಷಾಸುರ ಮರ್ದನ ಮಾಡಬೇಕಾದ್ರೆ ಬ್ರಹ್ಮ ಇದ್ದ ವಿಷ್ಣು ಇದ್ದ ಮಹೇಶ್ವರ ಇದ್ದ ಇದ್ದ ಇದ್ರ ಇದ್ದ ಚಂದ್ರ ಇದ್ದ ವರುಣ್ ಇದ್ದ ಗರುಡ ಇದ್ದ ಎಲ್ಲಾ ದೇವ್ರು ಇದ್ರ ನಾನಾ ತರ ಗಂಡ ಇದ್ದರು ನೀವು ಇದ್ರಲ್ಲೇ ನಮ್ಮ ಆದಿಶಕ್ತಿ ಕಡೆ ಬಂದ ಅಕ್ಕಿಪಾದ ತ್ಯಾಗ ಬಿದ್ದ ವದ್ಯವ್ರದೇನು ಬಿದ್ದಿತ್ತು ಅರ್ಧ ಬುದ್ಧಿಗಿ ಅರ್ಧ ಬುದ್ಧಿ ನೀವು ಪೂರ ಬುದ್ಧಿ ಅವ್ರ ಇದ್ರೆ ಇವ್ರು ಹೊಡೆಯಂಗಿಲ್ಲ ಹೊಡೆಯವ್ರ ಅಲ್ಲಿ ಇವ್ರು ಮುಕ್ಳಿ ಕಾಲಜಿ ಓಡವ್ರ ಅಷ್ಟ ಅಲ್ಲ ಪೂರ್ವ ಬುದ್ಧಿಯವರಿದ್ರೆ ನೀವು ಗಂಡು ಹಾಡೋರು ಮಗಳ ಕಡೆನ ಹೇಳಿ ಮೈಸಾಸುರ್ ವರ ಪಡದಿದ್ದ ಹೆಣ್ಣ ಮಗಳ ನೋಡು ಗಂಡು ಹೆಣ್ಣು ಕೂಡಿರಬಾರ್ದ ಕೂಡಿರಬಾರ್ದ ಕೂಟ್ ಕೂಡ್ಲಾರ್ದಿ ಹೆ್ಮ ಇರ್ಬೇಕ ಇರ್ಬೇಕು ನಾನು ಮರಣ ಆಗಬೇಕ ವಾದ ಏನ್ ನೋಡದೈತ್ರಿ ಶಿವಶಕ್ತಿ ಜಗ್ವಾ ಶಕ್ತಿ ಹಾಂ ಹಾಂ ಇವತ್ತು ಪರಮಾತ್ಮನ ಬೆಳೆಸಲಕ್ಕ ಬಂದ ರೀ ಹಾಂ ನಿಮ್ಮ ಮೈಸ್ಯಾಸುರನ ಪರಮಾತ್ಮವಾಗಿ ವದಾ ಮಾಡಬೇಕಾಗಿತ್ತು ಹೌದು ಆದಿಶಕ್ತಿ ಕಡೆ ಯಾಕೆ ಬಂದ್ರೆ ನೀವು ಯಾಕೆ ಬರ್ತೀರಿ ಹೆಣ್ಣ ಹೆಣ್ಣು ದೇವರಪ್ಪ ಅರ್ಧ ಬುದ್ಧಿ ವದಾವ್ತೇಳಿ ಬರ್ಬಾರ್ದಾಗಿತ್ತಲ್ಲ ಹಾಂ ಹಾಗಿಲ್ರಿ ಇಲ್ಲ ಇಲ್ಲ ಸುಮಿ ಇಲ್ಲಿ ಅಟ್ಟ ಅರ್ಧ ಬುದ್ಧಿ ಆಕೆ ಇವರು ಅನುಕೂಲ ಅನುಕೂಲಸಿಂದು ನಾವು ಓಬ್ಯಾಡ್ರಿ ಹೆಚ್ಚು ಹೆಂಗೆ ರೀ ಅವ್ರಿಗೆ ಯಾವ್ದು ಬರ್ತೈತೋ ಯಾವ್ದು ಗಂಡು ಹೆಚ್ಚು ಆಕತೆಯೋ ಅಂತಪ್ಪ ಕತೆ ಹೇಳ್ಕೊತ ಯಾಕ ಹೆಣ್ಣು ಹೆಚ್ಚು ಕತೆಗಳು ಇಲ್ಲ ರಗಡದಾವಲ್ಲ ರಗಡು ಹಾಂ ತುಳಸಿ ದಾಸ ಹೆಣತಿ ದಾಸ ಆಗಿ ಉಳ್ದನ ತುಳಸಿ ದಾಸದ ಹೆಸರು ಬಂದಿ ಬರೇ ಒಂದೊಂದು ಮಾತಿ ಇರ್ಲಿ ಈ ವಿಷಯ ಯಾವ್ದು ಬಂದತ್ತೆ ಅದನ್ನ ತಗೊಂಡ್ರೆ ಆಮ್ಯಾಗ ಇದನ್ನ ಹಿಡೀನು ಮೈಸಾಸುರನ ಮರ್ದನ ಮಾಡ್ಬೇಕಾದ್ರೆ ಹೆಣ್ಣು ಬೇಕಾತು ಸುಂಬ ನಿಶುಂಬ ಹೊಡಿಬೇಕಾದ್ರೆ ಹೆಣ್ಣು ಬೇಕಾತು ರಕ್ತ ಬೀಜಾಸುರ ಹೊಡಿಬೇಕಾದ್ರೆ ಹೆಣ್ಣು ಬೇಕಾತು ಹ ಮತ್ತೆ ಇಂಥ ದೈತ್ಯರನ್ನೆಲ್ಲ ಹೊಡಿಬೇಕಾದ್ರೆ ಹೆಣ್ಣಿನ ಕೈಯಾಗ ನಿಮ್ಮ ಗಂಡ ದೇವ್ರಿ ಏನೋ ಸುಗ್ಯಾಕ್ ಕಬ್ಬಾ ಕಡ್ಲಾಕ ಹೋಗಿದ್ದು ನೀ ಎಲ್ಲ ಎಲ್ಲಿ ಹೋಗಿದ್ರಿ ನೀವು ಗಂಡ ದೇವ್ರು ಮಾಡ್ಲಿಕ್ಕೆ ಮರ್ಧನ ತಾಕತ್ತು ಕೊಟ್ಟನಿ ಕೈ ಕೊಟ್ಟನಿ ಕಾಲು ಕೊಟ್ಟನಿ ಬೇಕಾಗಿಲ್ಲ ನನಗ ಇಲ್ಲ ಬಾಂದರಿ ಹೇಳ ಬರಬಾರ್ದ ದೊಡ್ಡವ್ರ ಇದಾವ್ ಇಲ್ಲಿ ಒಂದು ಮಾತ್ರಿ ಮತ್ತ ಇದು ಅಲ್ಲದ ಇನ್ನೊಂದು ಮಾತು ಹೇಳಿಪ ಎಲ್ಲ ಪರಮಾತ್ಮನದಿಂದ ಎದರಿ ಪರಮಾತ್ಮ ಇಂದ ಏನು ನಡ್ಕೋತೀರಿ ನಡ್ಕೋರಿ ಅದನ್ನೆಲ್ಲ ಕೊಡ್ತಾನ್ರಿ ಪರಮಾತ್ಮ ಯಾರಿಗೇನ ಕೊಟ್ಟನು ಕೊಡ್ಲಾಕ ಐತಿ ಈಗ ನೋಡ್ರಿ ಹೆಂಗೈತಿ ಗೊತ್ತೇನಾಂಗ ಬರೇ ಒಂದು ಗಾಡಿ ಖರೀದಿ ಮಾಡವ್ರದಿವಂದ್ರುನು ಆ ಗಾಡಿ ಖರೀದಿ ಮಾಡಬೇಕಾದ್ರೆ ಲೋನ್ ಹಂಗ ಕೊಡಂಗಿಲ್ಲ ಹಂಗಿಲ್ಲ ಡೈರೆಕ್ಟ್ ಗಾಡಿ ಮಾಡ್ತಾರ ಹಿಂದ ನಿಂದ ಆಸ್ತಿ ಏನೈತಿ ಬಂದ ನೋಡಿ ಲೋನ್ ಮ್ಯಾಗ್ ಕೊಡ್ತವ್ರ ಗಾಡಿ ಯಾಕ ನಾಳೆ ಗಾಡಿ ಕಂತು ಇವ್ಗ ತುಂಬುದಾಗ್ಲಿಕ್ಕಂದ್ರೆ ಇದ್ದ ಆಸ್ತಿರೇ ಬರ್ಕೊಂಡು ಹೋಗಬೇಕಂತ ಹೇಳಿ ಯಾಕಿರ ಬರ್ಕೊಂಡ್ ಹೋಗ್ಬೇಕಂತ ಹೇಳಿ ಆಸ್ತಿ ನೋಡಿ ಕುಡ್ತಾರ ಗಾಡಿ ಮತ್ತವ್ರಿಗೆ ಕೂತ್ ಪರಮಾತ್ಮ ಮತ್ತವ್ರಿಗೆ ನೀ ಕುಡಬೇಕಾದ್ರೆ ಹತ್ತಿ ಐತಿ ಏನ ಬೇಕಲ್ಲ ಕೊಡಬಹುದು ನಿನ್ನ ಮೈ ಮೇಲೆ ಒಂದ್ ಬಟ್ ಅರಿವಿಲ್ಲ ಸುಡಗಾಡದಾಗ ಕಿಸಿಂದ ಬೂದಿ ಬಡ್ಕೊಂಡ ಹುಲಿ ಚರ್ಮ ಸುತ್ತಕೊಂಡು ತಿರುಗಲಕ ಹತ್ತೇದಿ ಯಾರಿಗೇನು ಕೊಡ್ತೀನಿ ನೀವ್ ಕುಡಾವ್ರಲ್ಲ ಗಂಡು ಹಾಡೋರು ಬೇಡ್ಕೋತ ತಿರಗಾವ್ರೀನಾ ಅಮ್ಮಗೆ ಅಂತ ಹೇಳಿ ಪ್ರತಿ ಒಂದು ಮನೆಗೆ ನಾವು ಬೇಡವ್ರ ಅಲ್ಲ ನನ್ನ ತಕ್ಕ ಬೇಡ್ಲಕ್ಕ ಬಂದ್ರೀ ನೀಡು ನದ್ ಕೈ ನಂದ ಕೈ ನಿಂದ ನಿನಗ ನನಗ ಜಮೀನ್ ಆಸ್ಮಾನ ಫರಕ್ ಅದ ಬಜಾ ಬಾಳ ಐತಿ ಅದ ಕೈ ಇರ್ಲಿ ನಡೀಲ್ರಿ ನಡೀಲ್ರಿ ಭಕ್ತ ಬಸವ ಶಕ್ತಿ